ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಹನುಮೈಗಾರಹಳ್ಳಿ ಉರುಫ್ ರಾಯಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಮಿಶ್ರತಳಿ ಹಸುಗಳ ಹಾಲು ಕರೆಯುವ ಸ್ಪರ್ಧೆ ಏರ್ಪಡಿಸಿ ಅದರಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಹಾಲು ಕರೆಯಲ್ಲಿ ಯಶಸ್ವಿಯಾದ ರೈತರಾದ ಶ್ರೀಮತಿ ಅನಸೂಯಮ್ಮ ಕೋಂ ಶಿವಣ್ಣರವರಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನವನ್ನು ಅಪಿರೆಡ್ಡಿ ಬಿನ್ ರಂಗಾರೆಡ್ಡಿ, ತೃತೀಯ ಬಹುಮಾನ ಮದ್ರೆಡ್ಡಿ HE bin ಈರಪರೆಡ್ಡಿರವರಿಗೆ ಮತ್ತು ಹಲವು ರೈತರಿಗೆ ಸಮಾಧಾನಕರ ಬಹುಮಾನಗಳು ನೀಡಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣ ಬಾಬು, ಹನುಮೈಗಾರಹಳ್ಳಿ ಡೈರಿ ಅಧ್ಯಕ್ಷ ತಿಮ್ಮಾರೆಡ್ಡಿ, ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆಯ ಡಾಕ್ಟರ್ ಚನ್ನಕೇಶವ ರೆಡ್ಡಿರವರು ವಿಜೇತರಾದವರಿಗೆ ಬಹುಮಾನ ಪಾರಿತೋಷಕ ನೀಡಿ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
వినాయక దీవింపరావేమయా, మును ముందు నిన్ను మదిలో నా తలసి ప్రతిరోజు నీ నామము ప్రార్థించిన, ఏ చోటకే పాట పాడినా పలికేది నీ నామమే ఓ వినాయక, పలికేది నీ నామమే. పార్వతి తనయా పరుగున రావా, పాలింపరావేమయా ఓ వినాయక దీవింపరావేమయా. నీ ఆజ్ఞ లేని నిన్ను కొలువలేక, నీ ఆజ్ఞ లేక నిన్ను కొలువలేక, ఇలలోన ఏ కార్యము నెరవేరదు.
ಕೊಟ್ಟಿದೆ ಹಾಲು. ಮದ್ರೆಡ್ಡಿ ಬಿನ್ ಈರಪ್ಪ ತೃತೀಯ ಬಹುಮಾನ. ಚಪ್ಪಾಳೆ ಹೊಡಿಬೇಕು ಎಲ್ಲರೂ. ತೃತೀಯ ಬಹುಮಾನ. ಚಪ್ಪಾಳೆ ಚಪ್ಪಾಳೆ ಹೊಡೀರಿ. ತೃತೀಯ ಬಹುಮಾನ ಮದ್ರೆಡ್ಡಿ ಈರಪ್ಪ. ಕ್ಯಾಶ್ ಚಪ್ಪಾಳೆ ಮುಖಾಂತರ ಕ್ಯಾಶ್ 5,000 ರೂಪಾಯಿಗಳು ವಿತ್ ಶೀಲ್ಡ್ ಅಂಡ್ ಸರ್ಟಿಫಿಕೇಟ್, ಒಂದು ಕ್ಯಾಲ್ಸಿಯಂ. ಬಹುಮಾನ 7,500 ರೂಪಾಯಿ. 7,500 ರೂಪಾಯಿ ಅಪ್ಪಿರೆಡ್ಡಿ ಬಿನ್ ರಂಗಾರೆಡ್ಡಿ.
ಅಪ್ಪಿರೆಡ್ಡಿ ಬಿನ್ ರಂಗಾರೆಡ್ಡಿ. ಇದು 13 ಲೀಟರ್ ಅದನ್ನ ಹಾಲನ್ನ ಕೊಟ್ಟಿದೆ ಆವರೇಜ್ ಆಗಿ. 3 ಸಲ ತಗೊಂಡಿದ್ದೀವಿ ರೀಡಿಂಗು. ಕ್ಯಾಶ್ 7,500 ರೂಪಾಯಿ, 7,500 ರೂಪಾಯಿ ಜೊತೆಗೆ 15 ಲೀಟರ್ can, silver can, ಬಹುಮಾನ ಪತ್ರ, ಪ್ರಮಾಣ ಪತ್ರ ಮತ್ತು ಬಹುಮಾನ. 10,000 ರೂಪಾಯಿಗಳ ದೊಡ್ಡ ಬಹುಮಾನ, ಶೀಲ್ಡ್, ಪ್ರಮಾಣ ಪತ್ರ ಹಾಗೂ 20 ಲೀಟರ್ can. 3 ಸಲಕ್ಕೆ 43 ಲೀಟರ್ ಹಾಲನ್ನ ಕೊಟ್ಟಿದೆ ಅವರ ಹಸು. ಅವರ ಹಸು 43 ಲೀಟರ್ ಹಾಲು ಲೀಟರ್ ಕೊಟ್ಟಿದೆ. ಇವರಿಗೆ 10,000 ರೂಪಾಯಿ ಬಹುಮಾನ, ಶೀಲ್ಡ್, ಒಂದು ಕಪ್, ಫಸ್ಟ್ ಪ್ಲೇಸ್, ಪ್ರಮಾಣ ಪತ್ರ, ಒಂದು ಮೆಡಲ್ ಕೂಡ ಕೊಡ್ತಾ ಇದ್ದಾರೆ, ಗೋಲ್ಡ್ ಮೆಡಲ್. ಎಲ್ಲ ಚಪ್ಪಾಳೆ ತಟ್ಟಬೇಕು. ಫಸ್ಟ್ ಪ್ಲೇಸ್ 10,000 ರೂಪಾಯಿ ಕ್ಯಾಶ್ ಪ್ಲೇಸ್, ಕ್ಯಾಶ್ ಪ್ರೈಸ್, ಕ್ಯಾಶಲ್ಲಿ ಅದಕ್ಕೆ ಕ್ಯಾಲ್ಸಿಯಂ ಎಲ್ಲ ಕೊಡ್ಬೇಕು ನೀವು. ಮತ್ತೆ calcium sky EC, sky milk plus ಅನ್ನೋ ಕ್ಯಾಲ್ಸಿಯಂ ಸಿರಪ್.